ಒಳಗ ಒಳಗಿನ ತವಂದಲೆ ಮಾಡ್ಕೊಂಡಿರ್ತಾರ ನೋಡಿ ಅಕ್ಕನ ಮಗಳ್ರೇ ಆಗಲಿ ಅವು ಮನ್ಯಾಗಿಂದ ಮನ್ಯಾಗನೇ ರಕ್ತ ಸಂಬಂಧ ಒಂದಾಗಿ ಹೋಗ್ಬಾರ್ಗೆ ಮಕ್ಕಳಾಗಿಲ್ಲ ಹೌದು ಹೌದು ಆಗಿಲ್ಲ ಮತ್ತು ಅವಾಗ ಗಂಡ ಇರ್ತಾನೆ ಮನ್ಯಾಗ ಅವಾಗ ಯಾಕ ಮಕ್ಳು ಆಗಂಗಿಲ್ಲ ಬ್ಯಾಟ್ರಿಗಿರ ಡೌನ್ ಆಗಿರ್ಬೇಕು ಕಳ್ಳ ಕಪಾಕು ಹೋಗ ಮಾತಾಡಬೇಡ ಇಲ್ಲ ಅದಕ್ಕ ಗಪಾಕು ಕೂತು ನನಗೆ ಹಿಂಗೆ ತಂದು ಇಟ್ಟಿನಿ ಏನು ಮಾತಾಡಬೇಡ ಸುಮ್ಮ ಮೂಕ ಆಗಿರ್ಬೇಕು ಇಲ್ಲ ಅಂದ್ರೆ ಇದು ಅಲದ ಗಂಡ ದೇವ್ರು ದೊಡ್ಡ ಅಂತ ಹೇಳ್ಬೋದು ಏ ಗಂಡ ದೇವರ ದೊಡ್ಡು ಆಗುವುದಿಲ್ಲ ಜಗದಾಗ ತಮ್ಮ ಅಂತ ದೇವ್ರ ಎಲ್ಲ ಹುಟ್ಟವ್ ಕೇಳಿ ಹೆಂಗ್ಯಾಂಗ ನಿಮ್ಮ ಗಂಡ ದೇವ್ರ ಎಲ್ಲ ಸೀರಿ ಹುಟ್ಟವ್ ಆವಾಗ ಏ ಸತ್ಯಭಾಮ ಯುದ್ಧ ಕ್ಯಾಗ ಶಕ್ತಿ ಪೂಜೆ ಇಟ್ಟಿಳಾಗ ಏನ್ ಮಾಡಿದ ತಾಯಿ ಏ ಗನಸರು ಒಟ್ಟ ಹೋಗ್ತಿದ್ಯ ಪೂಜೆ ನೋವಾಗ ಇವರ ಕೃಷ್ಣ ನಿತ್ತ ವಿಚಾರ ಮಾಡ್ಯನ ತನ್ನ ಹೋಲುವಾಗೆ ಹಾಗೆ ಆಗ ಇವ್ರ ಕೃಷ್ಣ ನಿತ್ತ ವಿಚಾರ ಮಾಡ್ಯನ ತನ್ನ ತಾಗೆ ಆಗ ಶಕ್ತಿ ಪೂಜಾ ಹಾಕ್ಯಾಳಂದ್ರ ಒಟ್ಟ ಗಣಸ್ರ ಹೋಗುವಾಗ ಏನ್ ಮಾಡ್ತಿದ್ರು ಏ ನಾ ಹೆಂಗ ಹೋಗಲಿಂದ ಪೂಜಾದ ಒಟ್ಟ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯ ನಾವ ಸ್ವತಃ ಕೃಷ್ಣ ಕುತ್ತ ಸೀರೆ ಉಟ್ಟವಾಗಿನ ಸಿರಿ ಉಟ್ಟ ಬಳಕ ಇಂಗ ಕೊರವಂಜಂತ ನಾಮ ಉಟ್ಟ ಕೋ ಆಗಿನ ಒಂದ ಗಂಡ ಕೂಸಿನ ತಂದಾನಪ್ಪ ಗಂಡ ಸಮಾಗ ಕೊತ್ತ ಗಂಡ ಕೂಸಿನ ತರಬೇಕಾದ ಏನ್ ಮಾಡ್ಬೇಕ ಏ ನನಗ ಜರ ಸಂಶಯ ಬರ್ತದ ಕೂಶಿನ ಒಳಗ ಗಂಡನ ಮಾಡ್ಕೊಂಡ್ರಟ್ಟ ಮಕ್ಕಳ ಆಗ್ತಾ ಒಂದಿ ಮನಿಯಾಗ ಗಂಡ ಸುಮಗ ಕುತ್ತ ಗಂಡ ಕೂಸಿನ ತರ್ಬೇಕಾದ್ರಾಗ ಏ ಸ್ವತ ನಿನ್ನ ಕೃಷ್ಣ ಒಂದ ಕೂಸಿನ ಮಾತ್ರ ತರ್ಬೇಕಾದ್ರ ಏನ್ ಮಾಡುವ ಏ ಇವಂಗ ಯಾವ ಗಾಂಡಯದ್ದ ದೇವನು ಇದನ್ನ ಪಕ್ಕ ಬಿಡಿಸಿ ಹೇಳೋ ಕಾಕೆ ಹಾಗೆ ಕೋಶಿನ ಹೆಸರೇನು ಚಕ್ರ ಎಲ್ಲಿ ಇಟ್ಟು ಆಗಿಲ್ಲ ಒಂದ್ ಚಕ್ರ ಮಾತ್ರ ಇರ್ತಿ ತಪ್ಪ ಕೃಷ್ಣನ ಕೈಯಾಗ ಬರಬೇಕಾದ್ರೆ ಕೇಳಿ ಆವಾಗ ಆ ಚಕ್ರ ಎಲ್ಲಿ ಎತ್ತನ ಯಾವ ಜಾಗದ ಏ ಎದೋ ಅಲ್ಲದ ಕೀಚಕ ನಾವು ಹೊಡಿಬೇಕಾದ್ರ ಭೀಮ ಏನು ಮಾಡಿದ ಏ ಭೀಮ ಸಹಿತ ಸಿರಿ ಆವಾಗ ನನ್ನ ಸೀರಿ ಹುಟ್ಟ ತಮ್ಮ ತನ್ನ ಗರ್ಣಿ

ಮನಿಯೊಳಗೆ ಮಕ್ಕಳಾಗಬೇಕಾದ್ರೆ ಗಾಂಡನ ಮಾಡ್ಕೋಬೇಕು ಗಂಡನ ದೇವರ ಗಂಡನೇ ಗುರು ಗಂಡನೇ ಸರ್ವಸ್ವ ಹೌದ್ ಹೇಳ ಗಾಂಡನ ಮಾಡ್ಕೊಂಡು ಬಳಕೆ ಮಕ್ಕಳಾಗೋದು ವಿಶೇಷ ಈಗ ಹೆಚ್ಚು ಕಮ್ಮಿ ಗ್ಯಾರಂಟಿ ಹೌದು ಕಲಿಯುಗದೊಳಗ ಮತ್ತ ಗಾಂಡನ ಮಾಡ್ಕೊಂಡು ಬಳಕೆ ಎಷ್ಟೋ ಮಂದಿಗೆ ಮಕ್ಕಳಾಗಿ ಹೋಗಿ ಮಶೀನ್ ಮ್ಯಾಗ ಮಾಡ್ಕೊಂಡು ಎಷ್ಟೋ ಎಟ್ಟೋರ ಮಾತು ಕರಿ ಇಲ್ಲ ತಂಗಿ ಜರ್ಸಿ ಆಕೈತಿ ಜಲಮೀಗಿನ ದಿನಮಾನದ ತಂಗಿ ಸದಕ ಸೈನ್ಸ್ ಪ್ರಕಾರ ಓದಿ ನೋಡ್ರಿ ಅದೈತಿ ಈಗ ಐತಿ ಯಾಕಂದ್ರೆ ಒಳಗ ಒಳಗಿನ ತಾವಂದಲೆ ಮಾಡ್ಕೊಂಡಿರ್ತಾರ ನೋಡಿ ಅಕ್ಕ ಆಗಲಿ ಅವು ಮನ್ಯಾಗಿಂದ ಮನ್ಯಾಗನ ರಕ್ತ ಸಂಬಂಧ ಒಂದಾಗಿ ಒಬ್ರಿಗೆ ಮಕ್ಕಳಾಗಿಲ್ಲ ಹೌದು ಹಾಂ ಹೌದಾಗಿಲ್ಲ ಮತ್ತು ಅವಾಗ ಗಾಂಧಿ ಇರ್ತಾನ ಇಲ್ಲ ಮನ್ಯಾಗ ಅವಾಗ ಯಾಕ ಮಕ್ಕಳಾಗಂಗಿಲ್ಲ ಬ್ಯಾಡ್ರಿಗಿರ ಡೌನ್ ಆಗಿರ್ಬೇಕಲ್ಲ ಕಪ್ಪಾಕೆ ಹೋಗಿ ಮಾತಾಡಬೇಡ ಇಲ್ಲ ಅದಕ್ಕ ಗಪ್ಪಾಕ್ಕು ಕುತ ನನಗೆ ಹಿಂಗ ತಂದು ಇಟ್ಟೀನಿ ಏನೂ ಮಾತಾಡಬೇಡ ಸುಮ್ಮ ಮೂಕ ಆಗಿರ್ಬೇಕು ಇಲ್ಲ ಯಾಕಂದ್ರೆ ಮೂಕನಾಗಬೇಕು ಜಗದೊಳಗ ಜಾಕಿಯಾಗಿರ್ಬೇಕು ಹೌದ ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನ ಹತ್ತಿರಬೇಕು ಹಂಗ ಈ ಗಂಡ ಹಾಡೋ ಸಂಗಟ್ಟಿ ಹಂಗ ಈಗ ಹಾ ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಹೋದ ಹೋದ್ರ ಹೋಗುವ ಲೆಕ್ಕ ಬಗ್ಲಾಗ ಒಂದ್ ಕಂಡು ಖುಷಿನ ತಂದಾನ ಹೇಳ್ತಿ ಗಂಡ್ ಇರ್ಲಾರ್ದು ಮಕ್ಕಳಾಗ ಹೇಳಿ ಹೇಳ ಕೃಷ್ಣಂಗ ಯಾವ ಕಂಡಿದ್ದ ಅವ್ನ ಬಗ್ಲಾಗ ಒಂದ್ ಕೂಸಿನ ತರ್ಬೇಕಾದ್ರೆ ಅವ್ನ ಯಾವ ಬಸರು ಮಾಡ್ದೆ ಹೌದು ಯಾರು ಬಾಡಿಗೆ ಅದು ಕೊಟ್ಟಿದ್ರು ಯಾರು ಕಡ ಯಾರು ಕಡ ಇಸ್ಕೊಂಡು ಬಂದಿದ್ದು ದೊತ್ತದ ತಂದಿದ್ದು ಆ ಕೂಸಿನ ಹೆಸರು ಏನ ಏನ ಮತ್ ಅವನ ಕೈಯಾಗ ಒಂದು ಚಕ್ರ ಇರತ್ತಿ ಆ ಟೈಮ್ ಒಳಗ ಚಕ್ರ ಎಲ್ಲಿ ಇಟ್ಟಿದ್ದವ ಪರಮಾತ್ಮ ಖರೀದಿ ಕೃಷ್ಣ ಹೌದು ಪರವಂಜೆಗೆ ಬರ್ಬೇಕಾದ್ರ ಚಕ್ರ ಯಾವ ಜಾಗನ್ಯಾಗ ಇಟ್ಟಿದ್ದೀ ಮತ್ರಿ ಕೀಚಕನ ವಾದ ಮಾಡ್ಬೇಕಾದ್ರೆ ಏನ್ ಮಾಡಿದ್ರು ನಿಮ್ಮ ಭೀಮ ಸೈನ ಸಹಿತ ನಾನು ಸೀರೆ ಹೋಗ್ಯಾನ ಏ ಉಟ್ಕೊಂಡಲ್ಲ ಸೀರಿ ಅಲ್ಲಿ ಇವ್ರ ಕೆಲಸ ಮಾಡಿಲ್ಲ ಏನ್ ಮಾಡ್ಯಾರು ಸೀರೆ ಮಾಡ್ಯಾವಳಗ ಸೀರೆಗೋಳ ಹೌದ್ ಹೌದಾ ಸೀರೆ ಆಗ ಮಳಾಕೀಸಿಂದ ಹೋಗ್ಯಾವ ಹೌದಲ್ಲ ಹಂಗ ಕೀಚಕನ ವಾದ ಮಾಡ್ಬೇಕಾದ್ರೆ ಭೀಮ ಸೈನ ಸೀರೆ ಉಟ್ಟ ಸೀರೆ ಉಟ್ಟಲ್ಲ ತಂಗಿ ಭಸ್ಮಾಸುರನ ವಾದ ಮಾಡ್ಬೇಕಾದ್ರೆ ವಿಷ್ಣು ಸಹಿತ ಸೀರೆ ಅವನು ಸೀರೆ ಉಟ್ಕೊಂಡಲ್ಲ ಮತ್ ಅವಂತ ಗಂಡ ದೇವ್ರೆಲ್ಲ ಸೀರೆ ಉಟ್ಟ ಮೋಲಕ ನೀ ಯಾವ ಗಿಡ ತಪ್ಪಲು ಹೋತಮ್ಮ ಹೋಗ್ಯಾರ ಅಂತಿಂತ ಹುಟ್ಟು ಹೋಗ್ಯಾರ ನಮ್ ಕೈಯಾಗ ನಕ ಎಲ್ಲಿಗೆ ಬಂದ ಬಂದಿಷಯ ಒಂದ್ ಮಾತು ಸುಳ್ಳು ಮಾತಾಡಿದ್ರ ಏನವ್ರ ಬಾಯ್ ತಪ್ಪಿ ಹೋಗಿಐತಿವ ಏನೋ ಬಹುಶಃ ಮಹಾಭಾರತದೊಳಗೆ ಅಭ್ಯಾಸದೊಳಗೆ ಅವ್ರ ಹೆಂಗ ಸಿಕ್ಕೊತ್ತಿಲ್ಲ ಯಾವ ಮಹಾಭಾರತ ಮುಖಪಾಠ ಲೇಖಿ ಐತಿ ನಂದ ಹೌದು ಯಾವ ಕೃಷ್ಣ ಪರಮಾತ್ಮನ ಸಹಾಯ ಕೇಳಕ್ ಹೋಗಿದ್ರಿ ಯಾರ್ಯಾರ ಯಾರೀ ದುರ್ಯೋಧನ ಅರ್ಜುನ ಹೌದಲ ಅರ್ಜುನ್ ಹೋಗಿದ್ದ ತಿಂ ಸೃತಿ ಸಾರ್ಥಿ ಐತಿ ನಕುಲ ಸಾದೇವ ಭೀಮಾ ಧರ್ಮ ಅರ್ಜುನ ಐದು ಮಂದಿ ಪಾಂಡವರೊಳಗ ಅರ್ಜುನ್ ಹೋಗಿ ಅನ್ನ ಸೃತಿ ಸಾರ್ಥತಿ ಲೇಖಿ ಐತಿ ಮಾತು ಮೌಲಕ ಒಂದ್ ಮಾತಿದ್ರು ದುರ್ಯೋಧನ ಧರ್ಮರಾಜ ಹೇಳಲ್ಲ ಯಾವ ಪುರಾಣದೊಳಗೆ ಅಂತ ಹೇಳಿ ಅನ್ನ ವಿಚಾರ ಬೇಗ ಧರ್ಮರಾಜ ಹೋಗಿಲ್ಲ ಇಲ್ಲ ಇಲ್ಲ ಧರ್ಮ ರಾಜ ಬರಂಗಿಲ್ಲ ಬರ್ಲ ಯಾಕಂದ್ರ ಸುಮ ಪಗಡಿ ಆಟದೊಳಗೆ ಮುಂದಿದ್ದ ಅಷ್ಟೇ ಕರೈತಿ ಯಾಕಂದ್ರ ಧರ್ಮ ಅಂತ ಧರ್ಮದಿಂದ ನಡೀತಿದ್ದಾನ ಅಂಟ್ಲಿ ಮಾತಾಡಿದ ಮಾತಾ ಉಸಲ್ ಮತ್ತೊಂದು ಮಾತಾಡ್ತಿದ್ಯಾವ್ ಹೌದು ಅವ್ ಏಕ ಬಾಣ ಬಿಟ್ಟಂಗೆ ಮಾತು ಮಾತಾಡಿದ್ರೆ ಮುಗಿದ್ ಹೋತ ಬರೀ ಪಗಡಿ ಆಟ ಆಡಾಗ ಧರ್ಮ ಮುಂದಾನ ಅಣ್ತಂಬ್ರೆಲ್ಲ ಹಿಂದ ಚೆಂಡ್ ಕೂತಾರ್ ತೆಳಗತಿ ಆದ್ರೆ ಕೃಷ್ಣನ ಸಹಾಯ ಕೇಳಲಕ್ ಹೋಗಂತ ಟೈಮ್ ಒಳಗ ಅರ್ಜುನ್ ಹೋಗ್ಯಾನು ಧರ್ಮರಾಜ ರಾಜ ಹೋಗಿಲ್ಲ ನಂದ ಲೇಖಿ ಐತಿ ಧರ್ಮರಾಜ ನೀವು ಹೋಗ್ಯಾನಂದರಿ ಬೇಕಂದ್ರೆ ಯೂಟ್ಯೂಬ್ ಚಾನಲ್ ತೆಗೆದು ನೋಡ್ರ ಸದಾ ನೋಡ್ಲಕ್ ಸಿಗತೈತಿ ಕೇಳಿಸ್ತೈತಿ ಧರ್ಮ ರಾಜ ಹೋಗಿ ನೀವು ಹೇಳಿರಿ ಏನ್ ನಿಮ್ ಬಾಯಿಲೆ ತಪ್ಪಿ ಹೋಗಿ ಆಯ್ತಿವ್ ಪುರಾಣದೊಳಗುದರದ ಐತಿವ ಬೇಕಾಚಾರ ಅಕ್ಕ ಮುಂದಿನ ಸಂದಿಗೆ ಜರ ನೆಟ್ ಇಡದ ನಡೀಲಿ ಹಾಡಿಕೆ ಅದಕ್ಕೆ ಈಗ ಏನ್ ಬಂದಾರಿ ಏನ್ ಎಲ್ಲಾ ನನ್ನಿಂದ ಆಗೇತಿ ನಾ ಬಾಳ ದೊಡ್ಡವ ಗಂಡ ಬಾಳ ದೊಡ್ಡವ ಹೌದು ಗಂಡ ಹೆಂಡತಿನೇ ಮೇಟಿಗಸ್ತನ ಅಂತ ಬಂದಾರ ಹಾ ಹೇಳೇನ್ರಿ ಮೇಟಿಗಚು दगದ ನಿಂದ ಅಲ್ಲ ಇವನ್ ಏಂಗ್ ಆಯ್ತೆ ತಂಗಿ ಮೇಟಿಗನಿ ಹಚ್ಚಲಕ ಬರಂಗಿಲ್ಲ ಯಾಕಂದ್ರೆ ಹಾ ನೀ ಸರ್ಕಾರ ಮೇಟಿಗಸ್ತಿದೆ ಅಂದ್ರೆ ಮೌಲಾ ಕಾಕಾ ಹಾ ಮಾಡ್ಕೊಂಡ ಹೆಂಡതിനാ ಯಾوندರಿ ಮಾತು ಕೇಳಿ ಯಾವನ ಕೈಗರೆ ಕೊಟ್ಟ ನೀ ಬರ್ತಿದ್ದಿಲ್ಲ ಹಾ ಕರೆ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ಬರ ಮಾತು ಕೇಳಿ ಮತ್ತೊಬ್ಬರ ಕಾಯಿ ಕೊಟ್ಟದ ಮಾತು ನನ್ನ ಮನಿದು ಅಲ್ಲ ನಿನ್ನ ಮನಿದು ಅಲ್ಲ ಮಹಾಭಾರತ ಲೇಖಿ ಐತಿ ಹೇಳ್ತೀನಿ ಕೇಳಿ ಯಾವ ಟೈಮ್ ಕೊಟ್ಟದ ಇದು ಅಲ್ಲದ ಗಂಡ ಬಾಳ ದೊಡ್ಡ ಏ ಗಂಡ ಮೆತ್ತಿಗಸ್ತ ನಂದಿ ಮಾಡ್ಕೊಂಡ ಹ್ಯಾ ಹಚ್ಚಿ ತಿಳಿಸುವೆ ತಿಳಿಸುವ ಆ ಕೌರವರ ಪಾಂಡವರ ಅವ್ರ ಪಗಡಿ ಆಡಾಗ ಏಕವ್ರವ್ರ ಸಂಗಾತಿಯವ್ರ ಪಗಡಿ ಆಟ ಆಡುವಾಗ ಏನ್ ಮಾಡ್ತಿದ್ರೆ ಏ ಎಲ್ಲ ಸೋತ ಕತ್ತೀರಪ್ಪ ದುರ್ಯೋಧನ ಕೈಯಾಗ ಆಗ ಅಲ್ಲಿ ಒಂದು ದೊಗದ ಆತ ಕೇಳಿ ದುರ್ಯೋಧನ ಪಗಡಿಯಾಟ ಆಡುವಂತ ಟೈಮದ ಏನಾಯ್ತು ಮುಂದೆ ಆಸ್ತಿ ಅಂತಸ್ತೆಲ್ಲ ಕಳ್ಕೊಂಡು ಕುತ್ತಿರ ಅವನ ಕೈಯಾಗ ಆಗ ದುರ್ಯೋಧನ ಒಂದ ಮಾತ ಹೇಳನ ಧರ್ಮಗ ಸೋತನೆ ತೆಳಗ ಚಂಡ ಹಾಕಿಯೋ ಈಗ ಏ ಎಲ್ಲ ಸೋತನತ್ತ ನೀನು ಅಂತ್ರ ಮಾತ್ರ ನಿಂತೀ ಏ ಇನ್ನೊಂದು ಪದಕ ಐತ್ಯೋ ತಮ್ಮ ನಿನ್ನ ಮನೆಯಾಗ ಅದು ನಿನ್ನ ಹೆಂಡ್ತಿ ಅದಾಳ ಕೇಳ ಅಂದ ಮನೆಯ ಏನ್ ಹೇಳ್ತಾರ ತಂಗಿ ಯಾವ ದುರ್ಯೋಧನ ಹೇಳ್ತವನ ಪಾಡವರಿಗೆ ಏನು ಹೇಳ್ತಾನು ಧರ್ಮರಾಜ ಗಂದಾ ಹಾ ಎಲ್ಲಾ ಸೋತನೆ ಎಲ್ಲಾ ಸೋತನೆ ಅಂತ ಕೂತಿಯೋ ಧರ್ಮ ಹೌದಲ್ಲ ವಸ್ತ್ರ ವೈಡೂರ್ಯ ಮುತ್ತು ರತ್ನ ಆಸ್ತಿ ಅಂತಸ್ತ ರಾಜ್ಯ ಎಲ್ಲಾ ಸೋತು ಕೂತನೆ ತೀಳ್ತಿ ಹೌದು ನಿನ್ನ ಹಾ ಇನ್ನೊಂದು ಬೆಲೆ ಬಾಳು ಬದಕೈತಿ ಯಾವುದು ಈ ಮಾತಿಯನ್ನ ನಾವು ಯಾಕೆ ಹೇಳ್ತೀವು ಗಂಡ ದೊಡ್ಡ ಬಂದೆಲ್ಲ ಆ ಮಾತಿಗೆ ಮಾತು ಮುರಿದು ಕೂಡ್ಲಕತ್ತಿನೆ ನಾನು ಹೇಳಬೇಕagitla ಎಲ್ಲ ಸೊತನ ಪಾಯೇ ಏನು ಉಳ್ದತೆ ಏನು ಕೇಳ್ತಿ ಕೇಳ್ತಂದ ಹಸ್ತನಂದ ಧರ್ಮರಾಜ ಹೌದೇವಾ ಅವಾಗಂದ್ರೋ ಏನಂತ ನಿನ್ನ ಹೆ ದ್ರೌಪದ ತಡ್ರೌಪಾದಾ ದೇವಿ ನಿನ್ನ ಮನೆಯಾಗ ಆಕಿನ ತಂದ ಹಚ್ಚ ಪಗಡಿ ಆಟದಾಗ ಹೌದು ಇವ ಹೇಳ್ತನ್ರಿ ಬರಿ ಮಾಡ್ಕೊಂಡೆ ಹೇಳ್ತಿನ ಮೇಟಿಗಸ್ತ ನೀವು ಒಂದನ ಅವರು ಹೇಂಗಾ ಹೇಂಗ್ರಿ ನಾವು लास्ट ಒಂದು ಕ್ಯಾಲಿ ಬಾಕಿ ಇಟ್ಟದ ಬಳಿಕ ಇವರು ನಡಬಾರಕ್ಕೆ ರೊಕ್ಕ ಹೇಳರೋ ಲಾಸ್ಟ್ ಒಂದು ಕ್ಯಾಲಿ ಹಾಡಿ ನಾವು ಇಳಿಬೇಕು ಹೌದು ಹೌದಲೆ ತಂಗಿ ಹಾ ಹಾಡೋಣಲೆ ಹಾ ಯಾವ ದ್ರೌಪದ ದೇವಿನ ತಂದ ಕೌರವ್ರ ಕೈಯಾಗ ಪಾಡಿ ಪಗಡಿ ಆಟದೊಳಗೆ ಇಟ್ಟು ಸೋತ ಕೂತ್ರಿ ಗಾಂಡ ಹಾಡವರು ಗಾಂಡ ದೊಡ್ಡ ಗಾಂಡ ದೊಡ್ಡವಿದ್ಯಂದ್ರ ಯಾಕೋ ಮಗನ ಯಾಕ ನಾ ಯಾಕಲಿ ನಿನ್ನ ಕೈಯ್ಯಾಗ ನಾ ಮೆಟ್ಟಿಗಸ್ತ ಮೇಟಿಗಸ್ತ ಹೆಣ್ತೀನಿ ಹೋಗಿದ್ದಿ ಅವಲಕ ಹೋಗಿದ್ದು ಬಿಡಲಾ ಸುಗಿಯಾಗಿ ತೊಗರಿ ಕೊಯ್ಲಿ ಹೋಗಿದ್ರು ಅಪ್ಪ ಗಂಡ ಗಂಡ ಹೇಳಿ ಗಂಡ ಮೆಟ್ಟಿಗೆ ಸಸಾರಿಗೆಲ್ಲ ಇಲ್ಲ ಗಂಡ ಹೆಂಡತಿ ಗತ್ತಿರಬೇಕು ಸಂಸಾರದೊಳಗೆ ಜತ್ತಿರಬೇಕ ಅಕ್ಕಿ ಮಾತಿನಾಗ ಅವರ್ಬೇಕ ಅವನ ಮಾತಿನಾಗ ಹಾಕಿರ್ಬೇಕಲ್ಲ ಅಂದ್ರ ಸಂಸಾರ ಬಂಡಿ ಮುಂದಕ್ಕೆ ಸಾಗತೈತಿ ಅದಕ್ ಹೇಳಿದ್ಯಾ ನಿನಗ ಹೆಣ್ಣು ಮನಸ್ಸು ಮಾಡಿದ್ರೆ ಸಾವಿನ ದೌಡಿಯಾಗ ನೀನು ಒತ್ತಬಹುದ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡಿಯಾಗಿ ಹೊರಗ ತಕೋಬಹುದಿ ಅದಕ್ಕ ಒಂದ ಹೆಣ್ಣಿನೆಲಿ ಒಂದ್ ನೀರಿನಲ್ಲಿ ಒಂದ ಕುದು್ರಿ ಹತ್ತೀನಿ ಯಾರಿಗೂ ಹತ್ತಿಲ್ಲ ಅದು ಹತ್ತಂಗೂ ಇಲ್ಲ ಹತ್ತುದಿಲ್ಲ ಅದಕ್ಕ ಮೇಟಿಗ್ ಹಸ್ತನ ಹೇಳಿದಿ ಹೇಳಲ್ಲ ಮೇಟಿಗ್ ಹಸ್ತು ನಿಂದ ಆಗಿಲ್ಲ ಆಗೋದಿಲ್ಲ ಆಗೋದಿಲ್ಲ ಮಾಡ್ಕೊಂಡ ಹೆಣ್ತೀನಿ ಹಿಂಡ ಮಂದಿ ಆಗೋದು ಯಾವ ನಿತ್ತು ಸೀರಿ ಜಗಲ ಕತ್ತಾನ ಐದು ಮಂದಿ ಗಾಂಡದಿರಿ ಯಾರ್ಯಾರ ಯಾರ್ಯಾರ ತಂಗಿ ಕುಲಾ ಸಹದೇವ ಭೀಮಾ ಧರ್ಮ ಅರ್ಜುನ ಹೌದು ಐದು ಮಂದಿ ಗಾಂಡ್ರ ಇದ್ರಿ ಖರೇ ದುಷ್ಟದುಶಾಸನ ಮಾಡ್ಕೋ ದೇವಿ ಸೀರೆ ಸೆಳಿತಿದ್ದ ಯಾಕೋ ಮಗನ ನಾನಿ ಸೀರೆ ಹಾಕಿ ಜಗತಿ ಒಬ್ಬರೇ ಮಗ ಎದ್ದರಿ ಬಿಡಿಸಿಕೊಂಡ್ ಬರಕ್ ಬೇಕಲ್ಲ ಅನಾವ್ರ ಖರೆ ಯಾಕೋ ಮಗನ ತೀವ್ರ ಅಂದಿದ್ರು ಅಂದ್ರೆ ಬಿಡುತ್ತಿದ್ದ ಇವ್ರ ಮೂರು ಮಂದಿ ಜಗುತ್ತಿದ್ದವ್ ಜಗುದಿದ್ ಪಾಡಿತ ಅದಕ್ಕ ಸುಮ್ಮ ಕೂತಾರ ಇವ್ರ ತೆಳಗ್ ಚೆಂಡಾಕಿ ಇಲ್ಲಿ ನೀ ಮೆಟ್ಟಿಗೆ ಹಚ್ಚಿಲ್ಲ ಇಲ್ಲ ಮಾ ಇದು ರೀ ಮತ್ತೇನ್ರಿ ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ ಏನ್ ಹೇಳ್ತಾರೀ ಎಲ್ಲ ಪರಮಾತ್ಮದಿಂದಾಗೇ ತಿನ್ನುವಂತ ಮಾತು ಬಂದೈತಿ ಅಂದ್ರೆ ಹೌದ್ ಹೌದು ನಾ ಮುಂದುವರ್ಸುಣ್ರಿ ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರೆ ಏನು ಹೇಳ್ತಾರ ತಂಗಿ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದಾರ ತಿಳಿ ಸ್ವಲ್ಪ ನಾವು ಬಿ

ಹ್ಯಾತಿ ಕುತ್ಕೊಂಡು ಮಾತ್ರ ಗಾಂಡನ ಮೆಟ್ಟಿಗೆ ಪುರಾಣ ಲೇಖಿನ ಹ್ಯಾತಿ ಕುತ್ಕೊಂಡು ಗಾಂಡನ ಮೆಟ್ಟಿಗೆ ಹೆಚ್ಚಳ ಯಾವ ರೀತಿ ರೀ ಯಾವ ರೀತಿ ಏನ್ ಹೇಳುತ್ತಾರೆ ಏನ್ ಅವ್ರಿಗೆ ಸನ್ಮಾನ ಮಾಡೋರ್ ಇದ್ರಿ ಹಿಂಸರಿತೀವ್ರಿ ಸನ್ಮಾನ ಮಾಡಿ ಅವ್ರಿಗೆ